22ನೇ ತಾರೀಕು ಬೆಳಗ್ಗೆ 12 ಗಂಟೆಗೆ, ಪೊಲೀಸ್ನವರು ನೀವು ತಿಳ್ಕೊಳ್ಳಿ, ಬನ್ನಿ. 22ನೇ ತಾರೀಕು ಬೆಳಗ್ಗೆ 12:30 ಗಂಟೆಗೆ ಪ್ರಧಾನಮಂತ್ರಿ ವಿರುದ್ಧ, ಗೃಹ ಮಂತ್ರಿ ವಿರುದ್ಧ ರಾಜ್ಯಪಾಲರ ನೋಟಿಸ್ ಹಿಂದೆ ಪಡಿಬೇಕು ಅಂತೇಳಿ ಒತ್ತಾಯ ಮಾಡೋದಕ್ಕೆ 22ನೇ ತಾರೀಕು ಬೆಳಗ್ಗೆ ರಾಜಭವನ ಮುತ್ತಿಗೆ ರಾಜ್ಯದ ಎಲ್ಲಾ ಕನ್ನಡ ಪರ ಸಂಘಟನೆಗಳು ಬರಬೇಕು. ಭಾರಿ ಜೋರಾಗಿ ನಮ್ಮ ಒಂದು ಪ್ರದರ್ಶನ ಆಗಬೇಕು. ಪ್ರಜಾಪ್ರಭುತ್ವ ಉಳಿಸಿ ಅಂತ ಹೇಳ್ಬೇಕು. ಎಲ್ಲರೂ ಬರಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.
22 ಗುರುವಾರ, 22 ಗುರುವಾರ. ನಮಸ್ಕಾರ.